ಸಾವು ಯಾವಾಗ ಹೇಗೆ ಬರುತ್ತೆ ಅಂತ ಗೊತ್ತಿರಲ್ಲ, ಸಾವು ಕರೆಯದೇ ಬರುವ ಅತಿಥಿ ಅಂತಾರೆ. ಹಾಗೆಯೇ ಬದುಕಿ ಬಾಳಬೇಕಾಗಿದ್ದ ಸೋಷಿಯಲ್ ಮೀಡಿಯಾ ಸ್ಟಾರ್ ತೇಜಸ್ ಮೃತಪಟ್ಟಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ರೀಲ್ ಸ್ಟಾರ್ ಎಂದೇ ಖ್ಯಾತಿ ಪಡೆದಿರುವ Varun Aradhya ಹಾಗೂ ವರ್ಷ ಕಾವೇರಿ ಅವರ ಆಪ್ತ ಸ್ನೇಹಿತನೇ ಈ ತೇಜಸ್. ಎಲ್ಲಿಗೆ ಹೋದರೂ ತೇಜಸ್ ಫ್ರೆಂಡ್ಸ್ ಜೊತೆನೇ ಹೋಗ್ತಾ ಇದ್ದ. ಜೀವಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ನ ಹಚ್ಕೊಂಡಿದ್ದ. Varun Aradhya, ವರ್ಷ ಕಾವೇರಿ, ಸೂರ್ಯ, ಕಾರ್ತಿಕ್ ಗೌಡ ಹೀಗೆ ಸಾಕಷ್ಟು ಜನರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದ. ಪಾರ್ಟಿ, ಟ್ರಿಪ್ ಅಂತ ಗೆಳೆಯರ ಜೊತೆ ಊರೂರು ಸುತ್ತುತ್ತಾ ಇದ್ದ ತೇಜಸ್ ಇನ್ನೂ ನೆನಪು ಮಾತ್ರ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆ್ಯಕ್ಟಿವ್ ಆಗಿದ್ದ ತೇಜಸ್ ಅವರು ಹೊಸ ಹೊಸ ರೀಲ್ಸ್ಗಳನ್ನು ಮಾಡಿ ಸಖತ್ ಮನೋರಂಜನೆಯನ್ನು ನೀಡ್ತಾ ಇದ್ರು. ಯಾವಾಗಲೂ ನಟ Varun Aradhya ಅವರ ಜೊತೆ ಕಾಲ ಕಳೀತಾ ಇದ್ರು. ಇನ್ನು ತೇಜಸ್ ಅವರು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮೂವತ್ತ್ಮೂರು ಸಾವಿರ ಫಾಲೋವರ್ಸನ್ನು ಹೊಂದಿದ್ರು. ಸಾಕಷ್ಟು ಜನಪ್ರಿಯತೆ ಪಡೆದಿದ್ದ ತೇಜಸ್ ಅವರ ಅಕಾಲಿಕ ಮರಣದಿಂದಾಗಿ ಸಾಕಷ್ಟು ಜನ ಶಾಕ್ಗೆ ಒಳಗಾಗಿದ್ದಾರೆ. ತೇಜಸ್ ನಿಧನದ ಹಿನ್ನೆಲೆಯಲ್ಲಿ ಕಿರುತೆರೆಯ ಹಲವಾರು ನಟರು ಕಂಬನಿ ಮಿಡಿದಿದ್ದಾರೆ. ಜೊತೆಗೆ ನೆಟ್ಟಿಗರು ಕೂಡ ಕಮೆಂಟ್ ಮಾಡುವ ಮೂಲಕ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಕುತೂಹಲದ ಸಂಗತಿ ಅಂದರೆ ತೇಜಸ್ ಸಾವಿಗೂ ಮುನ್ನ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಒಂದನ್ನು ಪೋಸ್ಟ್ ಮಾಡಿದ್ರು. ಈ ರೀಲ್ಸ್ನ ಗೆಳೆಯರಿಗೆ ಟ್ಯಾಗ್ ಮಾಡಿದ್ರು. ತೇಜಸ್ ಶೇರ್ ಮಾಡಿಕೊಂಡಿರುವಂಥ ಈ ರೀಲ್ಸ್ನಲ್ಲಿ ಶಾಲೆಯನ್ನು ನೆನಪು ಮಾಡಿಕೊಂಡಿದ್ದ. ಜೊತೆಗೆ ಈ ವಿಡಿಯೋನಲ್ಲಿ ಸ್ನೇಹಿತರನ್ನ ಮಿಸ್ ಮಾಡಿಕೊಳ್ಳೋ ಭಯ ಇದೆ ಅಂತ ಹೇಳ್ಕೊಂಡಿದ್ರು. ಅದು ಕೂಡ ಅವರ ಸ್ವಂತ ಧ್ವನಿಯಲ್ಲಿ ಈ ರೀಲ್ಸ್ನ ಮಾಡಿಕೊಂಡಿದ್ದಾರೆ. ತೇಜಸ್ ಸಾವಿಗೂ ಮುನ್ನ ಮಾಡಿರುವ ಈ ರೀಲ್ಸ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ನೋಡಿರುವ ನೆಟ್ಟಿಗರು ಪುನೀತ್ ರಾಜ್ಕುಮಾರ್ ಅವರನ್ನ ನೆನಪು ಮಾಡಿಕೊಂಡಿದ್ದಾರೆ. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ. ತುಂಬ ಬೇಜಾರಾಯಿತು ಈ ವಿಷಯ ಕೇಳಿ. ನಿನ್ನೆ ಇದ್ದವರು ಇವತ್ತು ಇರಲ್ಲ ಅಂದರೆ ಇಷ್ಟೇ ಜೀವನ. ನಿಮ್ಮ ಕೊನೆ ಮಾತನ್ನು ಕೂಡ ಫ್ರೆಂಡ್ಸ್ ಬಗ್ಗೆ ಹೇಳಿ ಕೊನೆ ಮಾಡಿಬಿಟ್ರೆ ಎಂದು ಭಾವುಕರಾಗಿ ಕಮೆಂಟ್ ಮಾಡಿದ್ದಾರೆ. ತೇಜಸ್ ಅವರ ಸಾವಿನ ಸುದ್ದಿ ಕೇಳಿ ಅವರ ಆಪ್ತ ಬಳಗ ಹಾಗೂ ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಜನ ಶಾಕ್ಗೆ ಒಳಗಾಗಿದ್ದಾರೆ. ಭೀಕರ ಅಪಘಾತದಲ್ಲಿ ತೇಜಸ್ ಮೃತಪಟ್ಟಿದ್ದಾರೆ ಅನ್ನೋ ವಿಷಯ ಕೇಳಿ ಕುಟುಂಬದವರಿಗೆ ಬರಸಿಡಿಲು ಬರದಂತಾಗಿದೆ. ಬಾಳಿ ಬದುಕಬೇಕಾಗಿದ್ದ ಯುವಕ ಇಷ್ಟು ಚಿಕ್ಕ ವಯಸ್ಸಿಗೆ ದಾರುಣ ಸಾವನ್ನು ಕಂಡಿರೋದು ಬೇಸರದ ವಿಷಯವಾಗಿದೆ.